ತಗೊಂಡ್ಬಿಟ್ಟು ಸೈಟು ಅಥವಾ ಮನೇನ ತಗೊಳಂಗೆ ತಾಯಿ ಒಂದು ಅನುಗ್ರಹ ಕೊಡು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಹದಿನೈದೇ ದಿನದಲ್ಲಿ ಇದು ಮನೆನೇ ತಗೊಳಂಗೆ, ಕಟ್ಟಿರೋ ಮನೆನೇ ತಗೊಳಂಗೆ ತಾಯಿ ಇದು ಮಾಡಿದ್ರು.
ಹ್ಞೂ
ಆಮೇಲೆ ಇವಾಗ ತಗೊಂತ ಇದೀವಿ. ನಾಳೆ ನಾಡಿದ್ರಲ್ಲಿ ರಿಜಿಸ್ಟ್ರಿ ಇದೆ.
ಹ್ಞೂ
ಇಲ್ಲಿ ಬಂದೋಗಿ ಆರು ತಿಂಗಳಾಯ್ತು ಅಷ್ಟೇ. ತಾಯಿನ ನಂಬಿರೋದು.
ಚೆನ್ನಾಗಿದೆ ಕಂದ.
ಹಾಂ
ಗುರುಪೇಶ ಕರಿತೀವ ನನ್ನ ಅಣ್ಣನ್ನ?
ಹಾಂ ಕರಿತೀನಿ ಕರಿತೀನಿ.
ಕರಿತೀವ ಕರೆಯಲ್ಲವ? ಒಬ್ಬಿಟ್ಟು ಮಾಡ್ತೀಯಾ?
ಹಾಂ.
ಪಾಪ ನಂಗಿರ್ಲಿ ಹೋಗಂದ್ರೆ ಮತ್ತೆ ನನ್ನ ತಂಗಿ ಚೆನ್ನಾಗಿಲ್ಲ, ಆಶ್ರಮ ಮಾಡಿಲ್ಲ. ಆಗ ಇವನಿಗೆ ಮಾವ ಮಾವ ಅಂತ ಹೇಳ್ಕೊಡೋ.
ಓಕೆ, ಹೇಳಿ.
ನಮ್ದು ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು.
ಹಾಂ.
ನಮ್ಮ ಸೊಸೆಗೆ ಎರಡು ವರ್ಷ ಆಗಿತ್ತು ಮದುವೆ ಆಗಿ, ಪಾಪು ಆಗಿರಲಿಲ್ಲ. Doctor P C O D problem ಇದೆ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಬಂದು ಅಣ್ಣವ್ರು ಆಶೀರ್ವಾದ ಮಾಡಿದ್ರು, ಆಗುತ್ತೆ ಹೋಗವ, ನನ್ನ ಮಾವ ಅಂತ ಕರ್ಸು, ತಾತ ಅಂತ ಕರ್ಸು ಮಗಳೇ, ಬಂದು ನಾ ಐದು ತಿಂಗ್ಳಿಗೆ ನಾಮಕರಣ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು.
ಹ್ಞೂ
ಗಂಡು ಪಾಪು ಆಗಿದೆ, ಹದಿನೈದು ದಿವ್ಸದ ಪಾಪು, ಅದು ಐದು ತಿಂಗಳಾದ್ಮೇಲೆ ಕರ್ಕೊಂಬರ್ತೀವಿ
ಹ್ಞೂ ಆಗ ಒಂದು ಮರಿಬೇಡ, ಆಸ್ತಿ ಬರ್ಕೊಂಬ. ಹಾಂ, ಬಸ್ ಖುಷಿ ಪಡೋಣ, ಖುಷಿ ಪಡೋಣ ಅಲ್ವಾ? ಬೇಡಿಕೆಗೆ ವರ, ದೇವ್ರು ವರ ಕೊಡೋದಲ್ಲ ತಂಗಿವ, ಕರೆಕ್ಟ್ ತಂಗಿ? ಬೇಡಿದ್ರೆ ಮಾತ್ರ, ನಂಬಿರೆ ಮಾತ್ರ, ಆಜ್ಞೆ ಕೊಡಬಾರ್ದು.
ಮೇಡಮ್. ನಂಬಿದ್ರೆ ನಂಬಿದ್ರೆ ನಮ್ ಕನ್ಸಲ್ಲಿ ಬರ್ತಾ ಇರ್ತೀರ.
ಶಿಲ್ಪ
ನಮ್ಗೆ ಏನಂತ ತೊಂದ್ರೆ ಅಂದ್ರೆ ಇವ್ರ ಕನ್ಸಲ್ಲಿ ಬಂದ್ರೆ ನಮ್ಗೆ ಒಳ್ಳೇದಾಗುತ್ತೆ.
ನಂಗೆ ಟೈಮೇ ಇರಲ್ವಲ್ಲ, ಹಂಗೆ ಬರ್ತೀನಿ ತಂಗಿ ನಾನು.
ಕನ್ಸಲ್ಲಿ
ಬೇಡ್ಕೊಳ್ಳಿ, ದೇವ್ರಿಗೆ ಆಜ್ಞೆ ಕೊಡ್ಬೇಡಿ ಅಂತ ತಂಗಿ ಹೇಳೋದಲ್ಲ ತಂಗಿ.
ಹೌದು, ಆಜ್ಞೆ ಹ್ಮ್ ನಾವು ಬೇಡ್ಕೋಬೇಕು.
ಆಗ್ತಾವ ಅಂತ ಆಜ್ಞೆ ಕೊಡೋದಲ್ಲ, ಆಗ್ಲಿ ಅಂತ ಬೇಡ್ಕೋಬೇಕು. ತಂಗಿ ನಿಮ್ಮ ಮೊಮ್ಮಗು ಚೆನ್ನಾಗಿರ್ಲಿ, ನಾನು ಕೇಳ್ದೇನು
ರಾತ್ರಿ ಹೊತ್ತು ಅಳ್ತಾನಷ್ಟೇ, ಚೆನ್ನಾಗಿದ್ದಾನೆ ರಾತ್ರಿ ಹೊತ್ತು.
ಒಂದನಿ ತೀರ್ಥ ಕುಡಿಸ್ಕಂದ.
ಹ್ಮ್
ಹಾಂ, ಒಂದು ಆ ತಾಯಿ ಒಂದು ಅಂತರ ಹಾಕು, ಒಂದು ಫೋಟೋ ಇಟ್ಕೊಂಡಿರು, ಒಳ್ಳೇದಾಗುತ್ತೆ, ತಲೆ ಕೆಡಿಸ್ಕೊಬೇಡಿ.
ಹ್ಮ್ ಸರಿ.
ಮತ್ತೆ ಮಾ ಆಮೇಲೆ ಒಂದು ಸಣ್ಣ ವಿನಂತಿ ಏನು,
ಆಮೇಲೆ ನನಗೆ ಒಂದು ಸೀರೆ ಕೊಡ್ಬೇಕು, ನಮ್ಗೆ ಯಾರು ಬಾಗ್ನ ಕೊಡಲ್ಲ ಗೌರಿ ಹಬ್ಬದಲ್ಲಿ.
ಈಗ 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 ಕೊಡಲ್ಲ, ಬಾಗಣ.